japan ಇಗೆ ಸದ್ಯ ಆಘಾತದ ಮೇಲೆ ಆಘಾತ ನಡೆಯುತ್ತಿದೆ. japan ನ ಭೂಕಂಪದ ಬೆನ್ನಲ್ಲೇ ರನ್ವೇಯಲ್ಲಿ ಲ್ಯಾಂಡ್ ಆಗುತ್ತಿದ್ದ ವಿಮಾನವೊಂದು ಹೊತ್ತಿ ಉರಿದ ಘಟನೆ japan ಇನ ಟೋಕಿಯೋದಲ್ಲಿರುವ ಹನೇಡಾ ವಿಮಾನ ನಿಲ್ದಾಣದಲ್ಲಿ ನಡೆದಿದೆ. ಈ ವಿಮಾನದಲ್ಲಿ ಒಟ್ಟು 387 ಮಂದಿ ಪ್ರಯಾಣಿಸುತ್ತಿದ್ದರು. ಎಲ್ಲ ಪ್ರಯಾಣಿಕರನ್ನ ಸದ್ಯ ರಕ್ಷಿಸಲಾಗಿದೆ ಎಂದು ವರದಿ ಆಗಿದೆ. JAL 516 ವಿಮಾನ ಹೊಕೈಡೋದಿಂದ ಟೇಕ್ ಆಫ್ ಆಗಿತ್ತು. ಕೋಸ್ಟ್ ಗಾರ್ಡ್ ವಿಮಾನಕ್ಕೆ ಪ್ರಯಾಣಿಕರ ವಿಮಾನ ಡಿಕ್ಕಿ ಹೊಡೆದ ಪರಿಣಾಮ ಸದ್ಯ ಈ ಅವಘಡ ಸಂಭವಿಸಿದೆ ಎಂದು ವರದಿ ಆಗಿದೆ. ಆದರೆ ಯಾವುದೇ ಸಾವು ನೋವು ಆಗಿಲ್ಲ ಅಂತ ಸಹ ವರದಿ ಆಗಿದೆ.